ಹಾಯ್ ಗೆಳೆಯರೇ, ನಾನು ಕಿರಣ್. ಸದ್ಯ ನಾನು ಹಳ್ಳಿಯೊಂದರಲ್ಲಿ ಕೃಷಿ ಮಾಡಿಕೊಂಡಿದ್ದು, ನಾನು ಡಿಗ್ರಿ ಓದುತ್ತಿದ್ದಾಗ ನಮ್ಮ ಮನೆಯಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಮ್ಮ ಕುಟುಂಬವು ಸದ್ಯ ಸಿಟಿಯಲ್ಲಿ ವಾಸ ಮಾಡಿಕೊಂಡಿದೆ. ಆದರೆ ನಾನು ಡಿಗ್ರಿ ಓದುವಾಗ ಉತ್ತರ ಕರ್ನಾಟಕದ ಹಳ್ಳಿಯೊಂದರಲ್ಲಿ ಕೃಷಿ ಮಾಡಿಕೊಂಡಿದ್ದೆವು. ನಮ್ಮ ತಂದೆ ನಾನು ಚಿಕ್ಕ ವಯಸ್ಸಿನಲ್ಲೇ ಬಿಟ್ಟು ಹೋಗಿದ್ದರಿಂದ ನಾವು ಕಷ್ಟಪಟ್ಟು ಬದುಕುತ್ತಿದ್ದೆವು. ಈ ನಡುವೆ ನಮ್ಮ ಅಣ್ಣನ ಕಲ್ಯಾಣವನ್ನು ಮಾಡಿದ್ದೆವು. ಅವನು ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನು ಮಾತ್ರ ಅವಾಗ ಸಿಟಿಯಲ್ಲಿ ಇರುತ್ತಿದ್ದ. ಹೀಗಾಗಿ ಹಳ್ಳಿಯ ಹೊಲದ ಮನೆಯಲ್ಲಿ ನಾನು ಮತ್ತು ನನ್ನ ಹಡೆದವರು ಮಾತ್ರ ಇದ್ದೆವು. ಇನ್ನು ನಾವು ಹೊಲದಲ್ಲಿ ಇದ್ದಿದ್ದರಿಂದ ನಮ್ಮ ಮನೆಯ ಪಕ್ಕದಲ್ಲೇ ಒಂದು ಕುಟುಂಬವು ವಾಸವಾಗಿತ್ತು. ಆ ಮನೆಯವರು ನಮಗೆ ಮೊದಲಿನಿಂದಲೂ ಪರಿಚಯವಿದ್ದರು. ಅವರ ಮನೆಯಲ್ಲಿ ರೂಪ ಎಂಬುವರು ಇದ್ದರು. ಇನ್ನು ಅವರು ಹೆಸರಿಗೆ ತಕ್ಕಂತೆ ಅಂದವಾದ ರೂಪವನ್ನು ಹೊಂದಿದ್ದರು. ಅವರ ಕರಿಮಣಿ ಮಾಲೀಕ ಕೂಡ ಕೃಷಿ ಮಾಡಿಕೊಂಡು ಹಳ್ಳಿಯಲ್ಲಿಯೇ ವಾಸವಾಗಿದ್ದ. ಇನ್ನು ನಾವು ಅವರ ಮನೆಗೆ ಹೋಗುವುದು, ಇವರು ನಮ್ಮ ಮನೆಗೆ ಬರುವುದು ಸಾಮಾನ್ಯ. ಇವರಿಗೆ ಒಬ್ಬ ಮಗನಿದ್ದು, ಅವಾಗ ಅವನು ನಮ್ಮ ಜೊತೆಗೆ ಕ್ರಿಕೆಟ್ ಆಡಲು, ಊರು ಸುತ್ತಾಡಲು ಬರುತ್ತಿದ್ದ. ಹೀಗೆ ನಮ್ಮ ಜೀವನ ನಡೆಯುತ್ತಿತ್ತು. ಇನ್ನು ನಾನು ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ಸಮಯ ಬಿಟ್ಟರೆ ಹೊರಗೆ ಹೋಗುತ್ತಿದ್ದೆ. ಅವಾಗ ನನಗೆ ಕೆಲವು ಸ್ನೇಹಿತರ ಪರಿಚಯವಾಗಿ ಬೇರೆ ಬೇರೆ ಸಿನಿಮಾಗಳನ್ನು ನೋಡುವುದು, ಅವರ ಜೊತೆಗೆ ಸುತ್ತಾಡುವುದು ಮಾಡುತ್ತಿದ್ದೆ. ಅಲ್ಲದೆ ಅವರಲ್ಲಿ ಕೆಲವು ಜನರು ತಮ್ಮ ಊರಿನಲ್ಲಿ ಕಾಲೇಜಿನಲ್ಲಿ ಒಂದೆರಡು ಹಕ್ಕಿಗಳನ್ನು ಬೇಟೆಯಾಡಿದ್ದರು. ಆದರೆ ನಾನು ಮಾತ್ರ ಅವರ ಕತೆಗಳನ್ನು ಕೇಳುತ್ತಾ ಕೂರುತ್ತಿದ್ದೆ. ನನಗೂ ಬೇಟೆಯಾಡಬೇಕು ಎಂದು ಎನಿಸುತ್ತಿತ್ತು. ಆದರೆ ಸಹಿತ ಯಾವುದೇ ಬಲೆಯಲ್ಲಿ ಸಿಕ್ಕಿರಲಿಲ್ಲ. ನಾನು ಕೂಡ ಹಲವಾರು ಬಾರಿ ಪ್ರಯತ್ನ ಪಟ್ಟೆ, ಯಾವುದೇ ಬಲೆಗೆ ಬಿದ್ದಿರಲಿಲ್ಲ. ಹೀಗಾಗಿ ನಾನು ಮಾತ್ರ ನನ್ನ ಪಾಡಿಗೆ ಇರುತ್ತಿದ್ದೆ. ಹೇಗಾದರೂ ಮಾಡಿ ಈ ಪ್ರಯತ್ನ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಹೀಗೆ ಬೇರೆ ಬೇರೆ ಸಿನಿಮಾಗಳನ್ನು ನೋಡುವಾಗ ನಾನು ಪ್ರತಿ ಬಾರಿ ಗಮನಿಸುತ್ತಿದ್ದೆ. ಇದೇ ಹೊತ್ತಿಗೆ ನನಗೆ ನೆನಪಾಗಿದೆ ನಮ್ಮ ಪಕ್ಕದ ಮನೆಯವರು. ಏಕೆಂದರೆ ಅವರ ಮನೆಯಲ್ಲಿ ಯಾವಾಗಲೂ ಜಗಳವಾಗುತ್ತಲೇ ಇತ್ತು. ನಾನೇ ಎಷ್ಟೋ ಬಾರಿ ಅವರ ಜಗಳವನ್ನು ಬಿಡಿಸಿದ್ದೆ. ಹೀಗೆ ಜಗಳವಾದಾಗ ಅವರು ನಮ್ಮ ಮನೆಯಲ್ಲಿ ಬಂದು ಅಳುತ್ತಾ ಎಲ್ಲವನ್ನೂ ಹೇಳುತ್ತಿದ್ದರು. ಅವರಿಗೆ ಸಂತೋಷ ಎನ್ನುವುದು ಇರಲಿಲ್ಲ. ಹೀಗಾಗಿ ಇವರೇ ನನ್ನ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ನಾನು ಯೋಚಿಸಿದೆ. ಹೇಗಿದ್ದರೂ ಪರಿಚಯ ಇದ್ದರೆ ಹೊರಗೆ ಗೊತ್ತಾಗುವುದಿಲ್ಲ. ಅಲ್ಲದೆ ಅವರ ಮನೆಗೆ ನಾವು, ನಮ್ಮ ಮನೆಗೆ ಅವರು ಹೋಗಿ ಬರುವುದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅಲ್ಲದೆ ಅವರದು ಹಳೆಯ ಕಾಲದ ಮನೆಯಾಗಿತ್ತು. ಮನೆಯ ಬಾಗಿಲ ಒಳಗೆ ಆಕಳುಗಳನ್ನು ಕಟ್ಟುತ್ತಿದ್ದರು. ಆಮೇಲೆ ಜಗಲಿ, ಅನಂತರ ಕೋಣೆಗಳು, ಅಡುಗೆಮನೆ ಮತ್ತು ಹಿತ್ತಲು ಇತ್ತು. ಹೀಗಾಗಿ ಒಳಗೆ ಅಷ್ಟೊಂದು ಬೆಳಕು ಕೂಡ ಬರುತ್ತಿರಲಿಲ್ಲ. ನಾನು ಕಾಲೇಜು ಮುಗಿಸಿ ಬಂದ ನಂತರ ಅವರು ಆಗಾಗ ನನ್ನ ಮೊಬೈಲ್ ತಗೊಂಡು ಸಿನಿಮಾ ನೋಡುತ್ತಾ ಕೂರುತ್ತಿದ್ದರು. ಕೆಲವೊಮ್ಮೆ ಅವರ ಮನೆಗೆ ನನ್ನ ಮೊಬೈಲ್ ತಗೊಂಡು ಹೋಗುತ್ತಿದ್ದರು. ಯಾಕಂದರೆ ಅವಾಗೆಲ್ಲ ಇನ್ನೂ ಮೊಬೈಲ್ ಬಳಕೆ ಸ್ವಲ್ಪ ಕಡಿಮೆ ಇತ್ತು. ಅವರ ಮನೆಯಲ್ಲಿ ಒಂದು ಮೊಬೈಲ್ ಇತ್ತು. ಆದರೆ ಅವರ ಯಜಮಾನ ಅದನ್ನು ತನ್ನೊಡನೆ ತಗೊಂಡು ಹೋಗುತ್ತಿದ್ದ.
ರೂಪ ಸ್ವಲ್ಪ ಕಪ್ಪಾಗಿದ್ದರು, ನೋಡಲು ತುಂಬಾ ಲಕ್ಷಣವಾಗಿದ್ದು ದಷ್ಟಪುಷ್ಟವಾಗಿದ್ದರು. ಆದರೆ ಅವರು ಶಾಲೆಯನ್ನು ಕಲಿತಿರಲಿಲ್ಲ, ಹೀಗಾಗಿ ಮೊಬೈಲ್ ಬಗ್ಗೆ ಅಷ್ಟೊಂದು ಜ್ಞಾನ ಇರಲಿಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಮಾತ್ರ ಗೊತ್ತಿತ್ತು. ಇನ್ನು ನಾನು ಕಾಲೇಜಿಗೆ ಹೋದಾಗ ಹೊಸ ಹೊಸ ಸಿನಿಮಾಗಳನ್ನು ಅದರಲ್ಲಿ ಹಾಕಿಸಿಕೊಂಡು ಬಂದಿರುತ್ತಿದ್ದೆ. ಹೀಗಾಗಿ ಅವರು ಕೂಡ ಸಿನಿಮಾಗಳನ್ನು ನೋಡುತ್ತಿದ್ದರು. ಇನ್ನು ನಾನು ಯಾವುದೇ ಹಕ್ಕಿಯನ್ನು ಭೇಟಿಯಾಡದೇ ಇದ್ದದ್ದರಿಂದ ನಾನು ಊರಲ್ಲಿ ಕೂಡ ಪ್ರಯತ್ನ ಮಾಡಿದ್ದೆ. ಆದರೆ ಊರಲ್ಲಿ ಕೂಡ ಅದು ವಿಫಲವಾಗಿತ್ತು. ಹೀಗೆ ಒಂದು ದಿನ ಸುಮ್ಮನೆ ಹೊಲದತ್ತ ಬರುವಾಗ ಇವರು ಬಟ್ಟೆಯನ್ನು ತೊಳೆಯುತ್ತಿದ್ದರು. ಅಷ್ಟೊತ್ತಿಗೆ ನನಗೆ ಆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತು. ಮೊದಲೇ ಬೇಜಾರಾಗಿದ್ದ ನನಗೆ ಅದನ್ನು ನೋಡಿ ಸಂತೋಷವಾಗಿ ಬಿಟ್ಟಿತು. ನಾನು ಕೆಲವೊತ್ತು ಅವರ ಜೊತೆ ಜೊತೆಗೆ ಅಲ್ಲಿಯೇ ಮಾತನಾಡುತ್ತಾ ನಿಂತು ಅಲ್ಲಿಂದ ಹೊಲದಲ್ಲಿ ಆ ದಂಡೆಗೆ ಹೋಗಿ ಕೈಕೆಲಸ ಮಾಡಿ ವಾಪಸ್ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುತ್ತಾ ಟಿವಿ ನೋಡುತ್ತಾ ಇದ್ದೆ. ಅದೇ ಹೊತ್ತಿಗೆ ಅವರು ಬಂದರು. ಯಾಕೋ ಇವತ್ತು ಯಾವುದು ಸಿನಿಮಾ ಹಾಕೊಂಡು ಬಂದಿಲ್ವಾ ಎಂದು ಕೇಳಿದಾಗ ನಾನು, ಇಲ್ಲ ಇವತ್ತು ಹಾಗೆ ಬಂದೆ, ನಾಳೆ ಹಾಕೊಂಡು ಬರ್ತೀನಿ ಅಂತ ಹೇಳಿದೆ. ಅವರು ಸರಿಯೇ ಅಂತ ಹೇಳಿ ಹೋದರು. ನಾನು ಮರುದಿನ ಕಾಲೇಜಿನಲ್ಲಿ ನನ್ನ ಸ್ನೇಹಿತರಿಗೆ ಕೇಳಿದಾಗ ಯಾರ ಹತ್ತಿರವೂ ಯಾವುದೇ ಹೊಸ ಸಿನಿಮಾ ಇದ್ದಿರಲಿಲ್ಲ. ಹೊಸ ಸಿನಿಮಾ ಹಾಕಿಸಿ ನೋಡಲು ನನ್ನ ಹತ್ತಿರ ಹಣವೂ ಇರಲಿಲ್ಲ. ಕೊನೆಗೆ ಸುಮ್ಮನೆ ಅವತ್ತು ಕಾಲೇಜಿನಲ್ಲಿ ಪಾಠ ಕೇಳಿ ಗೆಳೆಯರೊಂದಿಗೆ ಹರಟೆ ಹೊಡೆದು ಕೊನೆಗೆ ಬಸ್ ಹಿಡಿದು ಊರಿಗೆ ಬಂದಿದ್ದೆ. ಅವತ್ತು ನನ್ನ ಹಡೆದವ್ವ ಸಂತೆಗೆ ಅಂತ ಪಕ್ಕದೂರಿಗೆ ಹೋಗಿದ್ದರು. ಹೀಗಾಗಿ ಮನೆಯಲ್ಲಿ ನನಗೆ ಸಾಕಷ್ಟು ಸಮಯ ಸಿಗುತ್ತೆ ಅಂತ ಯೋಚಿಸಿ ಬರುವಾಗ ನಾನು ಕೆಲವು ಆ ತರಹದ ಸಿನಿಮಾಗಳನ್ನು ನನ್ನ ಸ್ನೇಹಿತರಿಂದ ಬಿಡಿಸಿಕೊಂಡು ಬಂದಿದ್ದೆ. ಹೀಗೆ ಇದ್ದಾಗ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಾಗ ಅವರು ನನ್ನ ಮನೆಗೆ ಬಂದು, ಕಿರಣ್ ಬೇಜಾರಾಗುತ್ತಿದೆ, ಯಾವುದಾದರೂ ಸಿನಿಮಾ ಇದ್ದರೆ ಹಚ್ಚಿಕೊಡುವೆ ಎಂದು ಹೇಳಿದರು. ಆಗ ನಾನು, ಯಾವುದು ಹೊಸ ಸಿನಿಮಾ ಇಲ್ಲ, ಎಲ್ಲ ನೀನು ನೋಡಿದ ಸಿನಿಮಾ ಇವೆ ಅಂತ ಹೇಳಿದೆ. ಅವರು ಸರಿ ಹಾಗಿದ್ದರೆ ಮೊಬೈಲ್ ಕೊಡು ಅಂತ ಕೇಳಿದರು. ನಾನು ಮೊಬೈಲ್ನಲ್ಲಿ ಚೆಕ್ ಮಾಡಿ ತೋರಿಸುವಾಗ ಅದರಲ್ಲಿದ್ದ ಆ ಬೇರೆ ಸಿನಿಮಾ ಅವರ ಕಣ್ಣಿಗೆ ಬಿದ್ದು ಬಿಟ್ಟಿತು. ಅವರು ಇಲ್ಲಿ ಯಾವುದೋ ಹೊಸ ಸಿನಿಮಾ ಇದೆಯಲ್ಲ ಅಂತ ಕ್ಲಿಕ್ ಮಾಡಿ ಚಾಲು ಮಾಡಿಬಿಟ್ಟರು. ಆಗ ನನಗೆ ಅದು ಬೇರೆ ಸಿನಿಮಾ ಅಂತ ನೆನಪಾಗಿ, ಅದು ಬೇರೆ ಸಿನಿಮಾ, ನೀನು ನೋಡಬೇಡ ಎಂದು ಬಂದ್ ಮಾಡಿದೆ. ಅವರು ಬೇರೆ ಯಾವುದು ನಾನು ನೋಡ್ತೀನಿ ಹಚ್ಚಿಕೊಡುವ ಅಂತ ಕೇಳಿದರು. ಆಗ ನಾನು ನೀವು ನೋಡಬಾರದು ಅಂತ ಹೇಳಿದಾಗ, ನಾನೇಕೆ ನೋಡಬಾರದು, ಅದರಲ್ಲಿ ಅಂಥದ್ದು ಏನಿದೆ, ನಾನು ಇಷ್ಟು ದಿನ ನಿನ್ನ ಜೊತೆ ಸಿನಿಮಾ ನೋಡಿದ್ನಿ ಅಲ್ವಾ ಎನ್ನುತ್ತಾ ನನ್ನ ಮೊಬೈಲ್ ಕಸಿದುಕೊಂಡು ಸೀದಾ ಅವರ ಮನೆಗೆ ಓಡಿ ಹೋದರು. ನಾನು ಇವತ್ತು ನನ್ನ ಕತೆ ಇಲ್ಲಿಗೆ ಮುಗಿಯಿತು ಅಂತ ನಾನು ಅವರ ಹಿಂದೆ ಓಡಿದೆ. ಆದರೆ ಅವರು ಮುಂದಿನ ಬಾಗಿಲು ಹಾಕಿಬಿಟ್ಟರು. ಕೂಡಲೇ ನಾನು ಬಾಗಿಲು ಬಡಿದರೂ ಸಹ ತೆಗೆಯಲಿಲ್ಲ. ನಾನು ಗಾಬರಿಯಿಂದ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ.
ನಾನು ಕೂಡಲೇ ಅವರ ಮನೆಯ ಹಿತ್ತಲಿನ ಬಾಗಿಲಿನ ನೆನಪು ಮಾಡಿಕೊಂಡೆ. ನಾನು ಕೂಡಲೇ ನಮ್ಮ ಮನೆ ಮಾಳಿಗೆ ಮೇಲೆ ಹೋಗಿ ಇಳಿಯಲು ಹೋದಾಗ ಅವರು ಅಲ್ಲಿ ಗೋಡೆಗೆ ಹಚ್ಚಿ ಕುಳಿತಿದ್ದರು. ಸ್ನೇಹಿತರಿಂದ ಹಲವಾರು ಕತೆಗಳನ್ನು ಕೇಳಿದ್ದ ನಾನು ಇವತ್ತು ಭೇಟಿಯಾಡೋಣ ಎಂದು ಯೋಚಿಸಿದೆ. ಅವರು ಅಡುಗೆ ಮನೆಗೆ ಹೋಗಿ ನಿಂತು ಆ ಸಿನಿಮಾದಲ್ಲಿ ಬೇಟೆಯಾಡುವುದನ್ನು ನೋಡುತ್ತಿದ್ದರು. ನಾನು ನಿಧಾನವಾಗಿ ಇಳಿದು ಹೇಗಾದರೂ ಮಾಡಿ ಬೇಟೆಯಾಡಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಅವರು ಮತ್ತೊಂದೆಡೆ ಹಸಿವನ್ನು ತಾಳಲಾರದೆ ಕೈ ಕೆಲಸ ಮಾಡುತ್ತಿದ್ದರು. ನಾನು ನಿಂತು ಎಲ್ಲವನ್ನೂ ನೋಡುತ್ತಿದ್ದೆ. ಎಂದಿಗೂ ಬೇಟೆಯಾಡದ ನನಗೆ ಅವತ್ತು ಸಿಕ್ಕಿತು. ಇವತ್ತು ಹೊಲದಲ್ಲಿ ಹೇಗಿದ್ದರೂ ಇಲ್ಲ, ಹೇಗಾದರೂ ಮಾಡಿ ಬೇಟೆಯಾಡುವ ಆ ಕೆಲಸ ಕಲಿಯಲೇಬೇಕು ಎಂದು ಯೋಚಿಸಿದೆ. ಆದರೆ ಒಮ್ಮೆ ಬೇಡ ಅನ್ನಿಸಿದರೆ ಮತ್ತೊಮ್ಮೆ ಬೇಟೆಯಾಡಬೇಕು ಅನ್ನಿಸತೊಡಗಿತು. ಸಿನಿಮಾ ನೋಡುವುದರಲ್ಲಿ ಮಗ್ನರಾಗಿದ್ದ ಅವರು ಇವಾಗ ಹಸಿವಿನಿಂದ ಬಳಲುತ್ತಿದ್ದರು. ನಾನು ಅಲ್ಲಿಗೆ ಅವರ ಮುಂದೆ ನಿಂತೆ. ಅವರು ಸುಮ್ಮನೆ ಇದ್ದರು. ಇನ್ನು ಮುಂದುವರಿಯಲು ಯಾವ ಅಭ್ಯಂತರವೂ ಇರಲಿಲ್ಲ. ಅವರು ಏನು ಹೇಳಲಿಲ್ಲ. ನಾನು ಬೇಟೆಯಾಡುತ್ತೇನೆ ಎಂದು ತಿಳಿದ ಅವರು, ಬೇಟೆಯಾಡಿದ್ದೀಯಾ ಒಮ್ಮೆಯಾದರೂ ಎಂದು ಕೇಳಿದಾಗ ನಾನು ಇಲ್ಲಿವರೆಗೆ ಒಮ್ಮೆಯೂ ಮಾಡಿಲ್ಲ ಎಂದು ಹೇಳಿದ್ದೆ. ತಡ ಸಿನಿಮಾವನ್ನು ನಿಲ್ಲಿಸಿ ಮೊಬೈಲ್ ಬದಿಗಿಟ್ಟರು. ಕೂಡಲೇ ನನ್ನ ಕರೆದು ಆ ಕೆಲಸವನ್ನು ಹೇಳಿಕೊಟ್ಟರು. ಅದಾದ ಮೇಲೆ ಅವರು ಆಡುವುದನ್ನು ಚೆನ್ನಾಗಿ ಹೇಳಿಕೊಟ್ಟರು. ಇದಾದ ಮೇಲೆ ಅವರು ಅವತ್ತು ತಿನ್ನಲು ಚಿಕನ್ ಮಾಡಿದರು. ಅದನ್ನು ತಿಂದು ಅವರ ಮನೆಯಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇದಾದ ಮೇಲೆ ನಾನು ಹೊಲದಲ್ಲಿ ಆಗಾಗ ಆ ಕೆಲಸವನ್ನು ಮಾಡುತ್ತಿದ್ದೆ. ಇನ್ನು ಇದಾದ ಬಳಿಕ ನಾನು ನಾನಾ ಶಿಕ್ಷಣವನ್ನು ಮುಗಿಸಿ ಕೊನೆಗೆ ಒಂದು ಕಂಪನಿಯಲ್ಲಿ ಕೆಲಸವನ್ನು ಸೇರಿಕೊಂಡು ಸಿಟಿಗೆ ಬಂದುಬಿಟ್ಟೆ. ಊರಲ್ಲಿನ ಎಲ್ಲಾ ಹೊಲವನ್ನು ಮಾರಾಟ ಮಾಡಿ ಇವಾಗ ನಮ್ಮ ಇಡೀ ಕುಟುಂಬವೇ ಸಿಟಿಯಲ್ಲಿ ನೆಲೆಸಿದೆ. ಆದರೆ ಅವರು ಆ ಕೆಲಸವನ್ನು ಹೇಳಿಕೊಟ್ಟಿದ್ದರಿಂದಲೇ ನನಗೂ ಅದು ಸಹಾಯವಾಯಿತು. ಒಂದಿಷ್ಟು ದಿನ ನನಗೆ ಅದು ಸಹಾಯವಾಗಿತ್ತು. ಆದರೆ ಇವಾಗ ನನಗೂ ಕಲ್ಯಾಣವಾಗಿದ್ದರಿಂದ ನಾನು ನನ್ನ ಪಾಡಿಗೆ ಹೊರಗೆ ಯಾವುದೇ ಭೇಟಿಯನ್ನು ಆಡದೆ ಸುಮ್ಮನೆ ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಆ ನೆನಪುಗಳು ಈಗಲೂ ಕೂಡ ನೆನಪಿಗೆ ಬರುತ್ತವೆ. ಕೆಲವೊಮ್ಮೆ ನಾನು ಮಾಡಿದ್ದು ತಪ್ಪು ಎನ್ನಿಸುತ್ತದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.